ಕುಮಟಾ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಅಡ್ಡಿಯಾದ ಕಾನೂನು ಹೋರಾಟಕ್ಕೆ ಕಾರಣವಾದ ವಿಷಯಗಳ ಬಗ್ಗೆ ಕುಮಟಾದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ.
ಹೌದು, ಧಾರವಾಡ ಹೈಕೋರ್ಟ್ ನೀಡಿದ ತಾತ್ಕಾಲಿಕ ತಡೆಯಾಜ್ಞೆಯಿಂದ ಕುಮಟಾ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಸದ್ಯ ಬ್ರೇಕ್ ಬಿದ್ದಿದೆ. ಕಾಂಗ್ರೆಸ್ ಬೆಂಬಲಿತ ಪುರಸಭೆ ಸದಸ್ಯೆ ವಿನಯಾ ಜಾರ್ಜ್ ಅವರು ತಂದ ಈ ತಡೆಯ ಬಗ್ಗೆ ಸಾಕಷ್ಟು ಪರ ವಿರೋಧದ ಕುರಿತು ಚರ್ಚೆಯಾಗುತ್ತಿದೆ. ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದ ವಿನಯಾ ಜಾರ್ಜ್ ಅವರು ನಿಧಾನವಾಗಿ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಡಿತ ಸಾಧಿಸುತ್ತಿರುವ ಕಾಂಗ್ರೆಸ್ ಮುಖಂಡ ನಿವೇದಿತಾ ಆಳ್ವಾ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದರು. ಯಾಕೆಂದರೆ ಮಾಜಿ ಶಾಸಕರನ್ನೇ ಸೈಡ್ ಲೈನ್ ಮಾಡಿರುವ ಆಳ್ವಾ ಬಣಕ್ಕೆ ವಿನಯ ಜಾರ್ಜ್ ಅವರನ್ನ ಕಡೆಗಣಿಸುವುದು ದೊಡ್ಡ ಸಂಗತಿಯೇನಲ್ಲ. ವಿನಯ ಅವರ ಮಾವ ಅತ್ತೆಯ ಕಾಲದಿಂದಲೂ ಕಾಂಗ್ರೆಸ್ಗೆ ನಿಷ್ಠರಾಗಿದ್ದ ಇವರ ಕುಟುಂಬವು ಕಾಂಗ್ರೆಸ್ ಬಿಟ್ಟು ಹೋಗಲಾರರು. ಹಾಗಾಗಿ ತಮ್ಮ ಸಮುದಾಯದವರಾದ ನಿವೇದಿತಾ ಆಳ್ವಾ ಅವರ ಬಣದಲ್ಲಿ ಗುರುತಿಸಿಕೊಂಡು ಈ ಬಾರಿ ಸರ್ಕಾರ ಹೊರಡಿಸುವ ಪುರಸಭೆಯ ಮೀಸಲಾತಿಯಲ್ಲಿ ತಮ್ಮ ಪಂಗಡಕ್ಕೆ ಬರುವಂತೆ ಸರ್ಕಾರದ ಮಟ್ಟದಲ್ಲಿ ಪ್ರಭಾವ ಬೀರುವಂತೆ ಮನವಿ ಮಾಡಿದ್ದರು. ಅದಕ್ಕೆ ಆಳ್ವಾ ಅವರು ಒಪ್ಪಿಕೊಂಡಿದ್ದರು ಎನ್ನಲಾಗಿದೆ. ಅದರಂತೆ ಆಳ್ವಾ ಅವರು ಪ್ರಯತ್ನ ಕೂಡ ಮಾಡಿದ್ದರು. ಶಾಸಕ ದಿನಕರ್ ಶೆಟ್ಟಿ ಅವರಿಗೆ ಇರುವ ಲಿಂಕ್ ಮತ್ತು ಪ್ರಭಾವದ ಮುಂದೆ ಆಳ್ವಾರ ಪ್ರಯತ್ನ ಫಲಿಸಲಿಲ್ಲ ಎಂದೇ ಹೇಳಲಾಗುತ್ತದೆ. ಹಾಗಂತ ಶಾಸಕ ದಿನಕರ್ ಶೆಟ್ಟಿ ಅವರಿಗೆ ಕಾಂಗ್ರೆಸ್ನಲ್ಲೂ ಭಾರಿ ಪ್ರಭಾವ ಇದೆ ಎಂದೇನಲ್ಲ. ರಾಜ್ಯದಲ್ಲಿ ಯಾವುದೇ ಪಕ್ಷದ ಸರ್ಕಾರ ಇರಲಿ, ಆಯಾ ವಿಧಾನಸಭಾ ವ್ಯಾಪ್ತಿಯಲ್ಲಿ ಅಲ್ಲಿನ ಶಾಸಕರ ಅಣತಿಯಂತೆ ಕೆಲ ಆಡಳಿತಾತ್ಮಕ ಕಾರ್ಯಗಳು ನಡೆಯುತ್ತವೆ. ಇಲ್ಲವಾದರೆ ಆಡಳಿತಾತ್ಮಕ ಕ್ಲಾಶಸ್ಗಳು ನಡೆಯುವ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕೆ ತಮಗೆ ಬೇಕಾದ ಮೀಸಲಾತಿಯನ್ನೇ ಕುಮಟಾ ಪುರಸಭೆಯಲ್ಲಿ ತರುವಲ್ಲಿ ಶಾಸಕರು ಸಫಲರಾಗಿದ್ದಾರೆ ಎಂದೇ ಹೇಳಲಾಗುತ್ತಿದೆ. ಈ ವಿಷಯವನ್ನ ತಿಳಿಸಿ ಹೇಳುವಲ್ಲಿ ಕಾಂಗ್ರೆಸ್ ಮುಖಂಡರು ವಿಫಲರಾದ ಕಾರಣ ವಿನಯ ಜಾರ್ಜ್ ಕೋರ್ಟ್ ಮೊರೆ ಹೋಗಿ ಕಾಂಗ್ರೆಸ್ ಮುಜುಗರ ಎದುರಿಸುವಂತಾಗಿದೆ. ಅಲ್ಲದೆ ಕುಮಟಾದಲ್ಲಿ ಕಾಂಗ್ರೆಸ್ ಒಡೆದ ಮನೆಯಾಗಿದ್ದು ಒಬ್ಬರ ಕಾಲು ಇನ್ನೊಬ್ಬರು ಎಳೆಯುವ ಧಾವಂತದಲ್ಲಿ ಪಕ್ಷದ ಸಂಘಟನೆಗೆ ಬಲವಾದ ಏಟು ಬೀಳುತ್ತಿರುವುದಂತೂ ಸತ್ಯ. ಇವೆಲ್ಲದರ ನಡುವೆ ಕೆಲವರು ವಿನಯ ಜಾರ್ಜ್ ಅವರಿಗೆ ಕಾನೂನು ಹೋರಾಟದ ಪ್ಲಾನ್ ನೀಡಿ ಈಗ ತಮಾಷೆ ನೋಡುತ್ತಿದ್ದಾರಂತೆ. ಅಲ್ಲದೆ ವಿನಯ ಜಾರ್ಜ್ ಅವರು ಈಗಾಗಲೇ ಕಾನೂನು ಹೋರಾಟದ ವಿಚಾರವನ್ನ ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಗಮನಕ್ಕೆ ತಂದಿದ್ದಾರಂತೆ. ಆದರೆ ಈ ವಿಷಯವನ್ನ ಅಧ್ಯಕ್ಷರು ಲಘುವಾಗಿ ಪರಿಗಣಿಸಿದ್ದರಿಂದ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಲು ಕಾರಣ ಎಂದೇ ಹೇಳಲಾಗುತ್ತಿದೆ. ಒಟ್ಟಾರೆ ಕಾಂಗ್ರೆಸ್ ಮುಖಂಡರೊಂದಿಗಿನ ಆಂತರಿಕ ಶಿಥಿಲ ಸಮರಕ್ಕೆ ಪುರಸಭೆ ಸದಸ್ಯೆ ವಿನಯಾ ಜಾರ್ಜ್ ಬಳಕೆಯಾದರೆ ಎಂಬ ಪ್ರಶ್ನೆ ಕೂಡ ಈಗ ಕ್ಷೇತ್ರಾದ್ಯಂತ ಚರ್ಚೆಗೆ ಗ್ರಾಸವಾಗುವಂತಾಗಿದೆ. Canara plus news, Kumta.